ಎಲೆ, ಈ ಟಿವಿ ಯಾಕ ರಾತ್ರಿಯಿಂದ ಬತ್ತಾನೆ ಇಲ್ವಲ್ಲ? ರಾತ್ರಿ ಹೋಗಿದ್ದು ಬತ್ತಾನೆ ಇಲ್ಲ. ಮತ್ತೆ ಏನೇನೋ ಹೇಳ್ತೈತಿ ಈ ಟಿವಿಗೆ. ಈ ಮಂಜು ಹುಡುಗ ಹತ್ತೋದ್ನ ಟಿವಿ ನೋಡ್ದಲೆ ಬೇಜಾರಾಗಿ ಹೋಗೈತೆ ಹಂಗೇನೆ. ರಾತ್ರಿ ಆ ಸೀರಿಯಲ್ ಎಲ್ಲ ಏನೇನಾದ್ವೋ ಏನೇನು ಕತೆ ಆದ್ವೋ ಅಂತಾನೆ ಗೊತ್ತಾಗ್ತಿಲ್ಲ. ಇವಾಗಾರ ನೋಡೋಣ, ತಿರ್ಗಾ ಅವನೇ ಹಾಕ್ತಾರೆ ಅಂತಂದ್ರೆ ಟಿವಿನೇ ಬತ್ತಿಲ್ಲ ಅತ್ತ. ಕರೆಂಟ್ ಇದ್ರೆ ಟಿವಿ ಬರಲ್ಲ, ಟಿವಿ ಬಂದ್ರೆ ಕರೆಂಟ್ ಇರಲ್ಲ, ಹಿಂಗಾಗೈತಪ್ಪ. ಯಮಣಿ ಮಾಲ ಮಲ ಬರಮ್ಮಿಲ್ಲಿ. ಇದು ಯಾಕ ಟಿವಿ ಬತ್ತಿಲ್ಲ ಒಂಚೂರು ನೋಡು. ಏ ಯಾತತೆ ನಿಂದು? ಅಲ್ಲಿ ಒಳಗೆ ಏನಾನ ಬದುಕು ಮಾಡ್ಕೊಂತಿರ್ತೀನಿ, ಬಂದಿಲ್ಲ, ಅದು ಬತ್ತಿಲ್ಲ ಇದು ಬತ್ತಿಲ್ಲ ಅಂತ ಕುಕ್ಕೆಂತೀಯಲ್ಲ, ಏನಾಗೈತಿ? ಅಮ್ಮಣಿ ಮಾಲ ನೋಡಮ್ಮೆ, ರಾತ್ರಿ ಹೋಗಿದ್ದು ಟಿವಿ ಬತ್ತಾನೆ ಇಲ್ಲ. ಆತನ ಹಾಕೊಡೆ, ಟಿವಿ ಬತ್ತಿಲ್ಲ ನೋಡಿ, ಅದ್ಯಾಕೆ ಬತ್ತಿಲ್ಲ? ಏ ಯಾಕೆ ಬತ್ತಿಲ್ವಾ ನಂಗೆ ಗೊತ್ತು? ನಾನು ಕರೆದ್ರೆ ನನ್ ಗೊತ್ತೆ ಅದ್ಯಾಕೆ ಟಿವಿ ಬತ್ತಿಲ್ಲ ಅಂತನ? ಅಲ್ಲೇನೋ ನೋಡು, ಇದು ವಯರ ಪೈಯರ ಇಲ್ಲ ಸ್ವಿಚ್ ಆನ್ ಮಾಡಿದ್ಯೋ ಇಲ್ವೋ ನೋಡು. ನೋಡಿ ಹಾಕ್ ಮಾಡು, ಆನ್ ಮಾಡಿ ಬತ್ತೈತಿ. ಓ ಏ ಅದ್ ಯಾತಮ್ಮ ಗೊತ್ತಿಲ್ಲ. ಬಾ ಹಾಕೊಡು ಬಾ, ಬೇಜಾರಾಗ್ತೈತೆ ಹಂಗೆ ಕುಕಮಕ್ಕಿ, ಇದು ಬಂದಂಗೆ ಆಗ್ತೈತಿ. ಹಾಕೊಡು ಬಾ ಇಲ್ಲಿ. ರಾತ್ರಿನೇ ಅವೆಲ್ಲ ಸೀರಿಯಲ್ ಅವ ಯಾವು ನೋಡಿಲ್ಲ. ಆಮೇಲೆ ಆ ರೇಣುಕ ಎಲ್ಲ ಬರ್ತೈತಲ್ಲ ಅದ್ ನೋಡಿಲ್ಲ. ಅದೇನೋ ಮರಳ ಇದ್ ಮಾಡ್ಕೊಂಡು ಮಡ್ಕೆ ಮಾಡ್ಕೊಂಡ್ ತಮ್ಮತಾಳಂತೆ, ನೋಡಿಲ್ಲ. ಬಾರಮ್ಮ ನೋಡೋಣ, ಹಾಕೊಡು. ಏ ಹೋಗತ್ತೆ ನಂಗೆ ಗೊತ್ತಿಲ್ಲ, ನಾನು ಟಿವಿನೇ ನೋಡಲ್ಲ ಅತ್ತ. ನಾನೇ ಹೊತ್ತು ಟಿವಿ ನೋಡಕ್ ಬರ್ತೀನಿ ನಿಂದ. ನೀನ್ ಯಾಕೆ ಬರ್ತೀಯ ಟಿವಿ ನೋಡಕ್ಕೆ? ನಿಂತ ಮೊಬೈಲ್ ಐತಲ್ಲ, ಮೊಬೈಲ್ ನೋಡ್ಕೊಂಡ್ ಕುಕ್ಕಂತೀಯ. ನಾವೆಲ್ಲ ಹೋಗ ನೋಡಕ್ಕೆ. ಹಾಕೊಡು ಇದಾಗ ಯಾತದನ. ಇವತ್ತದೊಂದತ್ತ. ತತ್ತ ಇಲ್ಲಿ ರಿಮೋಟ. ಯಾತತ್ತಿರು ಬರ್ತಾ ಇಲ್ಲ ಅಲ್ಲಿ, ಯಾತಾಗೈತೋ ನಂಗೆ ಗೊತ್ತು. ಅಯ್ಯಪ್ಪ ಬರ್ಲಿ ತಡಿ, ರಿಪೇರಿ ಮಾಡ್ತಾರೆ ಬಂದು. ರಾತ್ರಿ ಎಲ್ಲ ಮಳೆ ಬಂದೈತಲ್ಲ, ಅದಕ್ಕೆ ಅದು ಮ್ಯಾಲೆ ಏನೋ ಆಗಿರ್ಬೇಕು, ಅದು ಇದೈತಲ್ಲ ಅದು ಅದು tatasky ಇದು ಬಂದು ನೋಡ್ತಾರೆ. ಬಲ್ಲಿ ತಕ ಇರು ಸುಮ್ಕೆ. ಅಮ್ಮಕ್ಕಿಂದ ಒಂಚೂರು ಕರಿಬೇಡ ನನ್ನ, ನಾನು ಅಡುಗೆ ಮಾಡ್ಬೇಕು. ಆಲೆ ಮಾಮ್ ಬರ್ತೈತೆ, ಊಟ ಆಯ್ತೆ ನಮ್ಮ ಅಂತಾನ, ಅಯ್ಯಪ್ಪ ಬರ್ತೈತೆ, ಅಡುಗೆ ಮಾಡೋದ್ ಬೇಡ ನನ್ನ ಕರೆದ್ರೆ. ತಿಂಡಿ ತಿಂದಿದ್ರೆ ಸುಮ್ ಕುಕ್ಕ, ಇಲ್ಲ ಮನೆಗೆ ಹೋಗಿ ಹೋಗಿ ಬರ್ದಿದ್ರೆ ಟಿವಿ ಬರ್ದಿರುತ್ತೆ. ಅಮ್ಮಣಿ ಮಾಲ, ನಿನ್ ಮೊಬೈಲಾಗೆ ಬರ್ತೈತಲ್ಲ ಸೀರಿಯಲ್, ಹಾಕೊಡಮ್ಮ, ನೋಡ್ತೀನಿ ಒಂದ್ ಸಣವತ್ತ. ಏ ಹೋಗತ್ತೆ, ರಾತ್ರಿ ಎಲ್ಲ ಕರೆಂಟ್ ಇಲ್ದಲೆ ಅದ್ರ ಮೊಬೈಲಾಗೆ ಚಾರ್ಜ್ ಇಲ್ಲ. ಈಗೆಲ್ಲ ಕರೆಂಟ್ ಬಂದೈತೆ ಅಂತ ನಾನು ಚಾರ್ಜ್ ಹಾಕಿದ್ದೀನಿ, ಚಾರ್ಜ್ ಹಾಕ್ಬೇಕು, ನಾನು ಮೊಬೈಲ್ ನೋಡ್ಬೇಕು, ಅಡುಗೆ ಮಾಡಿ. ಹೋಗು ಮನೆಗೆ ಹೋಗು, ಬಂದಾಗ ನೋಡುವಂತೆ, ಬಂದು ರಿಪೇರಿ ಮಾಡಿದಾಗ. ಎಲೆ ಎಲೆ, ನಾವು ಹೇಳಿದ್ದು ಯಾರಿಗೂ ಒಂದು ಸುಲ ಹೋಗಲ್ವಲ್ಲ. ಏನು ಕ್ಯೂಗೆ ಹಾಕ್ಯಮಲ್ಲ ಜನ, ಹಂಗಾಗ್ಬಿಟ್ಟವ್ರತ್ತ. ಏನ್ ಮಾಡೋಣ, ಬೇಜಾರಾಗ್ತೈತಲ್ಲ ಟಿವಿ ನೋಡ್ದಿದ್ರೆ. ತಡಿ, ಅದು ಯಾತಾಗೈತೆ ನಾನೇ ನೋಡ್ತೀನೋ ಅಂತ ಒಟ್ಟ. ಎಲೆ, ಈ ರಿಮೋಟ್ ಬಡಿದ್ರೂ ಬರ್ತಾ ಇಲ್ವಲ್ಲ ಟಿವಿ, ಏನಾಗೈತೆ ಅಂತ ಕಾಣೋಣ. ಏನು ಕಿಟ್ಕಿಟ್ಟು ಐತೆ. ಆಮಕಿಂದ ರಿಪೇರಿಗೆ ಏನಾರ ತಗೊಂಡು ಹೋಗ್ಬೇಕಾ? ಆಮೇಲೆ ಅಲ್ಲಿ ನಮ್ಮ ಮ್ಯಾಲೆ ಏನೋ ಆಯ್ತೆ ಅಂದ್ಲಮ್ಮ, ಏನಾಯ್ತೆ ಮ್ಯಾಲೆ ಮ್ಯಾಕತ್ ನಾನು ನೋಡೋಕ್ಕಾಗುತ್ತೆ. ಏನು ಮಾಡೋಣ, ಬರಲಿ ನಮ್ಮ ಹುಡ್ಗ.
ಗುಂಡಕಯ್ಯ, ಗುಂಡಕಯ್ಯ, ಏನ್ ಮಾಡ್ತಿದ್ಯಾ?
ಏ ಬಾರಲ್ಲ ಸ್ಮಕ್ಕ, ಏನ್ ಮಾಡೋಣ, ಏನ್ ಮಾಡ್ತಿಲ್ಲ, ಬಾಯ್ ಕಡಿಕೆ.
ಅಲ್ಲ ಉಂಡೆ, ಏನ್ ಮಾಡಿದ್ಲು ಮಾಲ?
ಏನ್ ತಿಂಡಿ ಮಾಡಿದ್ಲು ಬೆಳಗ್ಗೆ?
ಏನೇನ ದಿವಸ ಒಂದೀಟ ಅಕ್ಕಿ ಹಿಟ್ಟು ಮಿಕ್ಕಿತ್ತಲ್ಲ, ಇಡ್ಲಿ ಹಿಟ್ಟು, ಅದೇ ಒಂದಿವ್ಸ ಇಡ್ಲಿ ಹಿಟ್ಟು ಚಟ್ನಿ ಮಾಡಿದ್ಲಮ್ಮ. ಕಡಲೆ ಬೀಜ ಚಟ್ನಿನ ಮಾಡಿದ್ಲು, ಬಿಸಿ ಬಿಸಿ ಇಡ್ಲಿ ಮಾಡಿದ್ಲ, ತಿಂದೆ. ರಾತ್ರಿಯಿಂದನ ಯಾಕನ ಟಿವಿ ಬರ್ತಿಲ್ಲ. ಅದಕ್ಕೆ ಟಿವಿ ಯಾಕೆ ಬರ್ತಿಲ್ಲ ಅಂತ ನೋಡಿದೆ, ಟಿವಿ ಆನ್ ಆಗ್ತಿಲ್ಲ. ಅದಕ್ಕೆ ಅವಳು ಕರೆದೆ, ಅವಳು ನಂಗೆ ಗೊತ್ತಿಲ್ಲ ಹೋಗತ್ತೆ ಅಂತ ಹೋದ್ಲತ್ತ, ಅಡುಗೆ ಮಾಡಬೇಕು ಅಂತಾನ. ಅದಕ್ಕೆ ನೋಡ್ತಿದ್ದೀನಿ ಯಾಕೆ ಟಿವಿ ಬರ್ತಿಲ್ಲ ಅಂತಾನ.
ಹೌದೇ, ನಿಮ್ಮ ಮನೆಗೂ ಟಿವಿ ಬರ್ತಿಲ್ವೇ? ನಾನು ನಮ್ಮ ಮನೆಗೆ ಎಲ್ಲ ಟಿವಿ ಬರ್ತಿಲ್ಲ ಅಂತನ, ನಿಮ್ಮ ಮನೆಗೆ ಬರ್ತಿತ್ತೆ ತಡಿ ನೋಡೋಣ ಅಂತ ಬಂದ್ರೆ ನಿಮ್ಮ ಮನೆಗೂ ಬರ್ತಿಲ್ವ ಟಿವಿ? ಏನಾಯ್ತಮ್ಮ?
ಎಲ್ಲ ಏನಾಗೈತೆ ಗೊತ್ತಿಲ್ಲ ಕಣೆ, ಗೊತ್ತಿಲ್ಲ ಒಟ್ನಾಗಿ. ಅದೇನೋ ಹೇಳ್ತೈತೆ, ಅದು ಏನು ಹೇಳ್ತೈತೆ ಅಂತಾನೆ ಗೊತ್ತಾಗ್ತಿಲ್ಲ ನಂಗೂ.
ಏನ್ ಹೇಳ್ತೈತೆ ಅದು?
ಏ ಅದ್ಯಾತ ಹೇಳ್ತೈತೆ ಕಣೆ ರಸ್ಮಕ್ಕ, ನಂಗೂ ಏನೋ ಗೊತ್ತಾಗ್ತಿಲ್ಲ. ಆ ತಾತಂದ್ ಕೈ, ಆಮ್ಯಾಕಿಂದ ಆ ಶೆಟ್ರಪ್ಪನ ಬಾಕ್ಸು ಏನೋ ಆಗೈತೆ ಅಂತ ಹೇಳುತ್ತಪ್ಪ. ಅದೇನಾಗೈತೆ ಅಂತಾನೆ ಗೊತ್ತಿಲ್ಲ. ಆ ಕಬ್ ನೋಡ್ರಿ ಕಬ್ ನೋಡ್ರಿ ಅಂತೈತಿ, ಕಬ್ಬೆಲ್ಲ ಐತಪ್ಪ ಇದ್ರೊಳಗೆ. ಏನೇನೋ ಹೇಳ್ತೈತೆ ಕಣೆ.
ಏ ಗುಂಡಕಯ್ಯ, ನೀನ್ ಯಾಕೆ ಹೇಳ್ತಿಲ್ಲ ಅತ್ತ? ನಗು ಬರ್ತೈತಪ್ಪ ನೀನ್ ಹೇಳೋದ್ ನೋಡಿರಿ. ಹಂಗಲ್ಲ ದೇವ್ರು ಹೇಳೋದು, ಅದ್ ಯಾಕೆ ಇಂಗ್ಲೀಷ್ನಾಗ ಹೇಳ್ತೈತೆ, ನಂಗೂ ಗೊತ್ತಾಗಲ್ಲ. ಒಟ್ನಾಗ ನೀನ್ ಹೇಳಿದ್ದಲ್ಲ ಅದು, ಆ ತಾತಪ್ಪನ ಕೈ ಅಲ್ಲ, ಅದೇನೋ ಬರ್ತೈತೆ. ನನಗೂ ಗೊತ್ತಿಲ್ಲ, ಹೋಗತ್ತ.
ಹೋಗ್ಲಿ ಬಿಡು, ಬಾ ಕುಕ್ಕ, ಒಂದ್ ಸಣ್ಣ ಹೊತ್ತು ಮಾತಾಡಿ, ನಂಗೂ ಬೇಜಾರಾಗ್ತೈತೆ. ನಮ್ಮ ಹುಡುಗ ಬಂದ್ರೆ ರಿಪೇರಿ ಮಾಡಿಸಿ ಅಕ್ಕೆ ನೋಡೋಣ ಅತ್ತ. ನಾನು ನೆನ್ನೆ ದಿವಸ ರೇಣುಕಾ ಎಲ್ಲಮ್ಮ ನೋಡಿಲ್ವಲ್ಲ, ಅದಕ್ಕೆ ನೋಡೋಣ ಅಂತ ಕುತ್ಕೊಂಡಿದ್ದೆ, ಇದು ಬರ್ತಾನೇ ಇಲ್ಲ. ಇದೊಂದತ್ತ, ಅದಿದ್ರೆ ಇದಿರಲ್ಲ, ಇದಿದ್ರೆ ಅದಿರಲ್ಲ ಅಮ್ಮಂಗ ಆಗ್ತೈತೆ ನೋಡು. ಈ ಹಳ್ಳಿ ಕಡೆಗೆ ಮಳೆ ಬಂದ್ರೆ ಕರೆಂಟ್ ಹೋದ್ರೆ ಇದೊಂದು ರೋದ್ನಿ, ಏನು ನೋಡಕ್ ಸಿಕ್ಕಲ್ಲ ಅತ್ತ.
ಅದೇ ಮತ್ತೆ ಇನ್ನೇನ್ ಮಾಡೋದು, ನಮ್ದು ಹಳ್ಳಿಯಾಗೆ ಹಿಂಗೆ ಕರೆಂಟ್ಗಳು ಹೋಗ್ತಿರ್ತೈತೆ ಬರ್ತಿರ್ತೈತೆ. ಏನ್ ಸೀತೆ? ಯಾವಾಗ್ಲೂ ಇರ್ಬೇಕು ಕರೆಂಟ್ ಅನ್ನೋದೇನಿಲ್ಲ. ಬಾ ಹೋಗ್ಲಿ ಕುಕ್ಕ, ಇನ್ನೇನ್ ಮಾಡಕ್ಕಾತ್.
ಗುಂಡಮ್ಮ, ಗುಂಡಮ್ಮ, ಏನ್ ಮಾಡ್ತಿದ್ಯಮ್ಮ? ಗುಂಡಮ್ಮ, ಯಾವತ್ ಕುಕ್ಕೊಂಡು ಕಿವಿನ ಕೇಳ್ದಾರಂಗ ಅವರಲ್ಲ.
ಗುಂಡಕಯ್ಯ, ಈ ಸುಂದಜ್ಜಿ ಬಂದೆ, ಕಿವುಡಜ್ಜಿ ಬಂದು ಕುಕ್ಕೆಂತೈತೆ, ನಮ್ಗೆ ಕಿವಿ ಕೇಳಲ್ಲ ಅಂತೈತೆ, ಅದಕ್ಕೆ ಕಿವಿ ಕೇಳಲ್ಲ.
ಕೆರೆ ರಸ್ಮಕ್ಕ, ಹೋಗ್ಲಿ, ವಯಸ್ಸಾದ್ಮೇಕೆಲ್ಲ ಹಂಗೇನೆ. ಏ ಬಾರ ಬಾ ಸುಂದ್ರಜ್ಜಿ ಕಡಿಕೆ ಇಲ್ಲ ಇದ್ದೀರಾ? ಬಾಯಿ ಕಡಿಕೆ ಅಂತ ಅಮ್ಮಕ್ಕಾಗಲ್ವೇ? ಕಿವಿ ಕೇಳ್ದಾರಂಗಿದ್ದೀರಮ್ಮ ಇಬ್ರು.
ಏ ಕೇಳ್ತು, ನೀನ್ ಕೂಗಿದ್ದು ಕೇಳ್ತು ನಮಗೆ.
ಕರಿಯಪ್ಪ ಅವನೆಲ್ಲ ಅವನೇ ಕರಿಯಪ್ಪ, ನಾನೇ ಹೋಗಾನೆ ಕರಿಯಪ್ಪನ ಮಂತಕ್ಕೆ. ಓಹ್, ಕರಿಯಪ್ಪನ ಮಂತಕ್ಕೆ ಹೋಗಿದ್ನಂತ ನಾನು.
ಈ ಕಿವುಡ್ ಸುಂದಜ್ಜಿ ತಾವ್ ಯಾರ್ ಮಾತಾಡ್ತಾರತ್ತ? ಇವಜ್ಜೊಂದು ಯಾಕೆ ಬಂದ್ಲ ಇಲ್ಲಿಗೆ?
ಏ ಗುಂಡಮ್ಮ, ಆಕೆ ಟಿವಿನ ಟಿವಿ ನೋಡೋಣ. ನಮ್ಮ ಮನೆಗೆ ಯಾಕೆ ಟಿವಿ ಗೊತ್ತಿಲ್ಲ. ನಮ್ಮ ಸುಳ್ಳು ಸಸ್ಗೆ ಹೇಳಿದ್ರೆ ಟಿವಿ ಹಾಕಿ ಅಂದ್ರೆ ಹೇಳ್ತಾ ಬೈಕೊಂಡು ಹೋಗ್ತಾಳೆ ಹಂಗೇನೆ. ನನ್ನೇ ಬೈಕೊಂಡು ಹೋಗ್ತಾಳಲ್ಲಿ. ಬರ್ಲಿ ನನ್ನ ಮಗ ಬರ್ಲಿ ಅಂತ ಕಾದಿದ್ದೀನಿ ಕಣೆ.
ಗುಂಡಕಯ್ಯೋ, ಅವಳೇನ್ ಬೈಕೊಂಡು ಹೋಗಿರಲ್ಲ, ಅವಳೇನೋ ಹೇಳಿರ್ತಾಳೆ. ಈಗ ಹಿಂಗೆ ಟಿವಿ ನೀನ್ ಹೇಳ್ದಲ್ಲ ಹಂಗೆ ಬರಲ್ಲ ಅಂತ ಹೇಳಿರ್ತಾಳೆ. ಈ ಕಿವುಡ್ ಸುಂದರಜ್ಜಿಗೆ ಏನ್ ಕೇಳಾಯ್ತು? ಮಗ್ಗ ಬಂದ್ರೆ ಪಿಟ್ಟಿಂಗ್ ಇಕ್ತಾಳೆ ನೋಡಿ, ಗಂಡ ಹೆಂಡತಿಗೆ ಇಬ್ರಿಗೂ ಜಗಳ ತಂದಿಕ್ತಾಳೋ ಏನೋ ಇವಜ್ಜಿ.
ಏನ್ ಮಾಡಕತ್ತೆ? ಬಿಡು. ಏ ಸುಂದರ್ಜಿ, ಬತ್ತಿಲ್ಲ ಟಿವಿ ಬತ್ತಿಲ್ಲ.
ಯಾತೆ? ಹಾ, ಟಿವಿ ಬತ್ತೈತೆ, ಹಾಕಲ್ವೇ? ಯಾಕೆ ಹಾಕಲ್ಲ? ಹಾ, ಯಾಕೆ ಬೇಡ ಅಂದವ್ರು ಯಾರನ?
ಗುಂಡಜ್ಜಿ ಹೇಳಿದ್ಕೆ, ಅದೇನು ಹೇಳ್ತೀಯ ಹೇಳು.
ಏ ಸುಂದ್ರಜ್ಜಿ, ಅದು ಮಳೆ ಬಂದು ಇದು ಇದಾಗೈತೆ, ಅದು ಅದೇನೋ ಬಾಕ್ಸ್ ಏನೋ ಆಗೈತಂತೆ, ಅದಕ್ಕೆ ಬತ್ತಿಲ್ಲ ಟಿವಿ. ಮತ್ತೆ ಇನ್ನೊಂದ್ ಮನೆ ಕಟ್ತೀರಾ? ಇದಕ್ಕೇನಾಗೈತೆ ಮನೆಗೆ? ಹಾ, ಏನ್ ದುಡ್ಡು ಹೆಚ್ಚಾಯ್ತೆ ಈ ಮನೆ ಕಟ್ಟಕ್ಕೆ? ಇನ್ನೊಂದ್ ಮನೆ ಕಟ್ತಾಳಂತೆ. ಓ, ಏನ್ ಇರೋ ಮನೆಗೆ ಏನಾಗೈತೋ ಕಾಣಿ. ಹೋ, ಈ ವಜ್ಜಿತ ಏನ್ ಮಾತಾಡೋಣಪ್ಪ, ಮನೆ ಯಾಕೆ ಕಟ್ಟಣ ನಾನು?
ತಡಿಕೊಂಡತೆ, ನಾನು ಕಿವಿ ತಕ್ಕ ಹೋಗಿ ಹತ್ತಕ್ಕೆ ಹೋಗಿ ಹೇಳ್ತೀನಿ ಹಂಗಂತಾನ. ಏ ಸುಂದ್ರಜ್ಜಿ, ಟಿವಿ ಬತ್ತಿಲ್ಲ ಬತ್ತಿಲ್ಲ, ಅದೇನೋ ಆಗೈತೆ, ವೈರೇನೋ ಕಟ್ಟಾಗೈತಂತೆ.
ಏಯ್ ಯಾಕೆ ಲಸ್ಮಕ್ಕ ಅದು? ಹಾ, ನಂಗೆ ಕ್ಯೂ ಕೇಳಲ್ವೇನೆ? ಹಾ, ಕ್ಯೂ ತಕ್ಕೊಂಡ್ ಹಂಗೆ ಕೂಗ್ ಕೆಮ್ತಾಳ ಹಂಗೇನೆ, ಕಿವಿಯನ್ನ ಒಡೆದೋಗಂಗೆ. ಹಾ, ನಿಧಾನ ಕೇಳಿದ್ರೆ ಕೇಳಲ್ಲ ಅಂತೈತೆ.
ಇದು ಚೆನ್ನಾಗೈತಿ. ಇರ್ಲಾರ್ದ ಇರ್ಬ ಬಿಟ್ಕೊಂಡ್ರು ನಂಗೆ ನಿನ್ಗೆ ಹೇಳ, ನಾನ್ ಬೈಸ್ಕೊಂಬ ಚೆನ್ನಾಗೈತಿ.
ಬಿಡಲ್ಲ ಸ್ಮಕ್ಕ, ಹೋಗ್ಲಿ ಕುಕ ಅತ್ತ ವಜ್ಜಿತವ್ ಏನು. ಗುಂಡಮ್ಮ, ಯಾಕ ಸೊಳ್ಳೆ ಆಗ್ತೈತೆ, ಅಮ್ಮಕ್ಕಿಂತ ನಿದ್ದೆ ಬರ್ದಂಗ ಆಗ್ತೈತೆ. ನೀನ್ ಸೊಸ್ ಕೇಳಿ ಒಂದಿಟ್ಟು ಕಾಪಿನ ಟೀನ ಇಕ್ಸೆ. ಇಕ್ಕಿಸ್ತೀನಿ ಬಾ ಕುಕ ಈ ಕಡೆಗೆ. ಮಣಿ ಮಾಲಾ, ಮಾಲಾ, ಒಂದ್ ಮೂರ್ ಲೋಟ ಟೀ ಇಕ್ಕಮ್ಮ, ಕಾಪಿನ ಟೀನ. ಹಾ, ಇದು ಸುಂದ್ರಜ್ಜಿ ಬಂದೈತೆ, ಒಂಚೂರು ಸಕ್ಕರೆ ಜಾಸ್ತಿ ಹಾಕಿಕ್ಕು, ಅಜ್ಜಿಗೆ ಸಕ್ಕರೆ ಜಾಸ್ತಿ ಹಾಕಿಕ್ಬೇಕು. ಆ ಮಕ್ಕಿಂದ ನಮಗೆ ಶುಗರ್ ಅಂತ ಆಗ್ತಿಯಲ್ಲ, ಹಂಗೆ ಕಮ್ಮಿ ಹಾಕಿ ಇಕ್ಬೇಡ. ಆ ಅಜ್ಜಿಗೆ ಜಾಸ್ತಿ ಹಾಕಿಕ್ಕು. ನಮ್ಮ ಮನೆಗೆ ಒಂದು ಹೋಟ್ಲ್ ಇಕ್ಕದ್ ಬಾಕಿ ಐತಿ. ಹೋಟ್ಲು ಇಕ್ಕಿದೀವಿ, ಅದೇ ಇಡ್ಲಿ ಪಡ್ಲಿ ಮಾಡ್ತೀವಿ. ಇನ್ ಟೀ ಮಾರೋದೊಂದು ಬಾಕಿ ಐತಿ. ಬಂದವ್ರಿಗೆಲ್ಲ ಟೀ ಇಕ್ಕು ಟೀ ಇಕ್ಕು ಅಂತಾನ. ಇವ್ರು ಸೇವೆ ಮಾಡಿದ್ದೆ ಆತು ನಾನು.
ನೋಡು ನೋಡು, ನಾನೇ ಬಂದಿದ್ದು ಬೇಗ. ನೀನೇ ಲೇಟ್, ನಾನೇ ಫಸ್ಟ್ ಬಂದಿದ್ದು. ಅಜ್ಜಿ, ನೋಡು, ನಾನೇ ಫಸ್ಟ್ ಬಂದಿದ್ದು, ನಾನೇ ಗೆದ್ದಿದ್ದು. ಅವ್ನ್ ಕಿರಣ ಸೋತ.
ಇವ್ಯಾಕೆ ಗುಂಡಮ್ಮ ಹಿಂಗ್ ಓಡ್ ಬರ್ತವೆ, ನಾಯಿ ಓಡ್ ಬಂದಂಗೆ? ಯಾವನ ನಾಯಿಗೆ ಎಟ್ಟಿಸ್ಕೊಂಡ್ವಿ ನೀವನ್ನ?
ಓಯ್ ಸುಂದ್ರಜ್ಜಿ, ಕಿಡಜ್ಜಿ, ನೀನ್ಯಾಕ್ ನಮ್ಮನ್ನ ನಾಯಿ ಅಂತೀಯ? ಆ, ನಮ್ಮನ್ನ ನಾಯಿ ಹತ್ತಿಸ್ಕೊಂಬತ್ತೈತಿ?
ಅತ್ತಲ್ಲ, ಉಸ್ನೆ ಬಂದೈತೆ ನಮ್ಮೂರ್ಗೆ? ಹಾ, ಉಸ್ನಾಯಿ ನಿಮ್ಮನ್ನ ನಟಿಸ್ಕೊಂಡ್ ಬಂತೆ ಕಸ್ತೆ ನಿಮ್ಮನ್ನ.
ಏ, ಈ ಕೂಡಜ್ಜಿಗೆ.
ಲೋ ಮಂಜ, ಬಾ, ಕ್ರೀಡಜ್ಜಿ ತಗೇನು. ನಾವು ಹೋಗೋಣ ಒಳಕ್ಕೆ. ಆಮೇಕಿಂದ ಟೀ ಬೇಕು, ಟೀ ಬೇಗೆ ಇದು ಬತ್ತೈತಿ, ಕಬಡ್ಡಿ ಕಬಡ್ಡಿ ಪ್ರೋ ಬತ್ತೈತಿ. ನೋಡೋಣ, ಕಬಡ್ಡಿ ನೋಡೋಣ ನಾವು.
ಅಜ್ಜಿ ಅಜ್ಜಿ ಅಜ್ಜಿ, ಬೇಗ ಟಿವಿ ಹಾಕಜ್ಜಿ.
ಏ ಮಂಜ, ಯಾಕೋ ಟಿವಿ ಬತ್ತಿಲ್ ಕಣೋ, ನಾನು ಬೆಳಗ್ಗೆಯಿಂದ ನೋಡ್ತಿದ್ದೀನಿ, ಅದೇನೋ ಹೇಳ್ತೈತೆ ಟಿ ಬ್ಯಾಗೆ.
ಟಿವಿ ಬರ್ತಿಲ್ವಾ? ನಾವು ಕಬಡ್ಡಿ ನೋಡೋಣ ಅಂತ ಓಡಾಡ್ ಬಂದ್ವಿ ಇಬ್ರುನು, ಟಿವಿನ ಬರ್ತಿಲ್ಲ ಅಂತೀಯ. ಏನಾಗೈತೆ ಅಜ್ಜಿ? ಮಂಜ, ಅದೇನೋ ಮಳೆ ಬಂದು ಅದೇನೋ ಆಗೈತಂತೆ, ಅದಕ್ಕೆ ಹಂಗಂತೈತದು. ಅದೇನೋ ಇರುದ ಟಾಟಾ ಬಾಕ್ಸ್ ಐತಲ್ಲ, ಅದನ್ನ ನೋಡ್ಬೇಕು ಮ್ಯಾಕ್ ಹತ್ತಿ.
ಅಪ್ಪ ಮಂಜ, ಮ್ಯಾಕತ್ತಿ ಅದು ಏನಾಗೈತೆ ಅಂದ್ರೆ ಒಟ್ಟು ನೋಡಪ್ಪ, ನಾನು ಎಲ್ಲಮ್ಮನ್ ನೋಡ್ಬೇಕು. ಆಮೇಕಿಂದ ನಿಮ್ಮ ಅಪ್ಪ ಬರೋದು ಎಷ್ಟೊತ್ತಾಗ್ತೈತೋ, ನಿಮ್ಮ ಅಮ್ಮ ನೋಡಿ ಅಂದ್ರೆ ನಂಗೆ ಗೊತ್ತಿಲ್ಲ ಹೋಗು ಅಂದ್ಲು. ನೋಡಪ್ಪ ಅತ್ತಿ ಅದೇನಾಯ್ತೆ.
ಹತ್ತಿ ನೋಡ್ತೀನಿ, ಆದ್ರೆ ನಂಗೆ ಕಬಡ್ಡಿ ನೋಡಕ್ ಬಿಡ್ಬೇಕು.
ಗೊತ್ತಾ ಆತ?
ನಾನು ಎಲ್ಲಮ್ಮ ನೋಡಿದ ಮ್ಯಾಕೆ ನೀನ್ ಕಬಡ್ಡಿನೇ ನೋಡ್ಕೊಂಬಂತೆ. ನೋಡಪ್ಪ ಅತ್ತಿ, ಅದೇನ್ ನೋಡ. ಏ ಬಾರ ಮಂಜ, ಹತ್ತಿ ಅದೇನಾಗಿರಲ್ಲ, ಒಂಚೂರು ವೈರೇನ ಇದಾಗಿರುತ್ತೆ ಅಷ್ಟೇನೆ. ಅದ್ ಸರಿ ಮಾಡಿದ್ರೆ ಬತ್ತೈತೆ ಟಿವಿ. ಬಾ ಹೋಗೋಣ ಹತ್ತೊಂದ್ ಮ್ಯಾಕೆ.
ನಡಿ ಹೋಗೋಣ ಹತ್ತು ಮ್ಯಾಚ್. ನಾವು ಮ್ಯಾಚ್ ಹತ್ತುತ್ತೀವಿ, ಅದು ಬರ್ತೈತೆ ಬರಲ್ಲ ಅಂತನ ನೋಡಿ ಹೇಳು ನೀನ್. ಆತ ನಮಗೆ ಕಾಮಲ್ಲ. ಗುಂಡಕಯ್ಯ, ನಾನು ಹೋಗಿ ಮಾಲ ಟೀ ಕೇಳೋಣಂತನ ನೋಡ್ತೀನಿ. ನೀವಿಬ್ರು ಅದೇನು ನೋಡ್ರಿ, ರಿಪೇರಿ ಮಾಡಿಸಿ ರಿಪೇರಿ ಮಾಡಿದ್ಮ್ಯಾಕೆ ಬರ್ತೀನಿ ನಾನು, ಆತ? ಅಜ್ಜಿ, ಬಂತೆ. ವೈರು ಲೂಸ್ ಆಗಿತ್ತು, ಟೈಟ್ ಮಾಡಿದ್ದೀನಿ. ಬಂತೆ ನೋಡು.
ಗೊತ್ತಿಲ್ಲ ಕಣ್ ಪಾಪ, ನನಗೆ ಕಾಮಲ್ಲ. ನೋಡ್ತೀನಿ ತಡಿ ಒಳಕ್ ಹೋಗಿ. ಏ ಗುಂಡಮ್ಮ, ಬಾ ಒಳಕ್ ಹೋಗಿ ನೋಡು, ಬತ್ತೈತೆ ಇಲ್ವೋ ಅಂತನ ನೀನ್ ನನಗೆ ಹೇಳು, ನಾನು ಅವ್ರಿಗೆ ಹೇಳ್ತೀನಿ. ಬಾ ನೀನ್ ಒಳಕ್ ಹೋಗು. ಹೋಗ್ತೀನಿ ತಡಿ.
ಬಂತೇನಜ್ಜಿ?
ಏ ಇಲ್ ಕಣ್ ಪಾಪ, ಬರ್ಲಿಲ್ಲ. ಏನು ಬತ್ತೇನೆ ಇಲ್ಲಲ್ಲ. ಅಜಯ್, ರಿಮೋಟಾಗೆ ಚಾನಲ್ ಚೇಂಜ್ ಮಾಡು, ಬತ್ತೈತೇನ ಇನ್ನೊಂದ್ ಚಾನಲ್ ಆಗಾರ ಬತ್ತೈತೇನ ನೋಡೋಣ. ಏ ಮಾಡ್ತಿದ್ದೀನಿ ಕಣ್ ಪಾಪ, ಬತ್ತಿಲ್ಲ.
ಏ, ಏನ್ ಹೇಳ್ತಿದ್ಯ? ಕೇಳಲ್ಲ ನನಗೆ. ನೀನ್ ಒಳಗ್ ನಿಂತ್ಕೊಂಡ್ ಹೇಳಿದ್ ಏನ್ ಕೇಳ್ತೈತೆ ನನಗೆ?
ಏನಾಗೈತೆ ಗುಂಡಮ್ಮ, ಅದೇನ್ ಹೇಳಿ ಹೇಳ್ತೀನಿ ನಾನು ಅವನಿಗೆ. ಏ ಯಾವ್ದು ಚಾನಲ್ ಬತ್ತಿಲ್ಲ, ಅದೇನೋ ಹೇಳ್ತೈತೆ ಅಂತ ಆಯ್ತಪ್ಪ. ಹಲೋ ಮಂಜ, ಅದ್ಯಾಕೋ ಟಿವಿ ಅಳ್ತೈತಂತೆ ಕಣೋ, ನೋಡ್ಬಾರ ಯಾಕನೋ. ಅದನ್ನ ನೊಕ್ಸ ಕಡೆ ತಿರುಗಿಸಿ, ಆ ಕಡೆ ತಿರುಗ ನಗುತ್ತೆ ನೋಡೋಣ. ಮಂಜ, ನಿಮ್ ಮನೆ ಟಿವಿ ಅಳ್ತೈತೇನಲ್ಲ, ನಾನು ನೀನ್ ಒಬ್ನೇ ಅಳ್ತಿ ಅನ್ಕೊಂಡಿದ್ದೆ, ನಿಮ್ ಮನೆ ಟಿವಿನೂ ಅಳ್ತೈತೆ ಅಮ್ಮಂಗ ಆತು ಕಣೋ.
ಏ ಸುಮ್ಕಿರ್ಲ, ಇವ್ನೊಬ್ಬ ಅತ್ತ. ಆ ಕಿವುಡಜ್ಜಿ ಏನೋ ಹೇಳ್ತೈತೆ ಅಂದ್ರೆ ಇವ್ನೇನೋ ಹೇಳ್ತಾನಂತ. ಅಜ್ಜಿ, ಕೇಳಿ ಸರಿಯಾಗಿ ಹೇಳು. ಅದೇನಾಗ್ತೈತೆ ಅಂತನ, ಟಿವಿಯಾಗ ಏನ್ ಬರ್ತೈತೆ ಬತ್ತಿಲ್ವೋ ಅಂತನ.
ಗುಂಡಮ್ಮ ಬಂತೇನೆ, ಬಂತೇನೆ ಗುಂಡಮ್ಮ. ಹ್ಞೂ ಬಂತು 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 ಕುಡಜಿ ಬಂತು ಅನ್ನು. ಹಾ ಓತೆ. ಏ ಬಂದಿದ್ ಬಂದಿದ್ ಓತಂತೆ ಕಣೋ ಮಂಜ, ಬಂದಿದ್ ಓತಂತೆ. ಓ ಈ ಕ್ಯೂಡಜ್ಜಿ ನಾನು ಬಂತು ಅಂದ್ರೆ ಅವ್ರಿಗೆ ಓತು ಓತು ಅಂತ ಹೇಳ್ತಾ ಇತ್ತಲ್ಲ. ಬಂತೇನೆ ಗುಂಡಮ್ಮ. ಸುಂದ್ರಜ್ಜಿ, ಅದು ಬಂದಿತ್ತು, ನೀನು ಓತು ಓತು ಅಂತ ಅವ್ರಿಗೆ ಹೇಳಿದ್ದಕ್ಕೆ ಓತದು. ಹಾಕು, ಬಂದಿಲ್ಲ ಹಾಕು ಅನ್ನೋ. ಏ ಬಂತಂತೆ ಬಂತಂತೆ, ಇಳಿರ ಕೆಳಕ್ಕೆ.
ಅಜ್ಜಿ, ಇಲ್ಲಿ ಕುಕಮಕ್ ಆಗ್ತಿಲ್ಲ, ಜಾಜಿ ಬಿದ್ದೋಗ್ತೈತೆ. ಹೇಳು ಈಗ, ಬಂತ ಬರ್ಲಿಲ್ವ?
ಕ್ಯೂಡಜ್ಜಿ, ನೀನು ಅಲ್ಲೇ ನಿಂತ್ಕೊಂಡು ಬಂತ ಬರ್ಲಿಲ್ವ ಅಂತ ನನಗೆ ಹೇಳು, ನಾನು ಹೇಳ್ತೀನಿ. ನೀನು ಆಮ್ಯಾಕಿಂದ ಏನೇನೋ ಹೇಳ್ಬೇಡ ಅವರಿಗೆ. ಅವರು ಆ ಕಡೆ ಈ ಕಡೆ ತಿರುಗಿಸಿ ಇದ್ ಮಾಡ್ತಾರೆ ಇನ್ನ.
ಅಜ್ಜಿ, ತಿರ್ಗಿಸಿದೀನಿ, ಬಂತೆ ನೋಡು.
ಬಂತೇನ್ ಕ್ಯೂಡಜ್ಜಿ? ಉಕ್ಕಣೆ ಉಕ್ಕಣೆ, ಎಲ್ಲ ಬಂದಿರಂಗೈತೆ. ಆಮೇಕಿಂದ ಒಂದ್ ರವಾಟ್ ಹಿಂಗನ್ನು ಹಿಂಗನ್ನ ಕೇಳು, ಒಂದ್ ತಿರುಗುಸ ಕೇಳು, ಅದನ್ನ ಹಿಂಗ್ ಈ ಕಡೆ ತಿರುಗಿಸು ಅನ್ನು. ಆಮೇಕಿಂದ ಸನಕ್ ಬರ್ತೈತೆ, ಪೂರ್ತಿ ಬರ್ತೈತೆ, ಒಂದ್ ಈಟಿಟೆ ಬರ್ತೈತೆ. ಹ್ಞೂ ಪಾಪ, ಅದನ್ನ ಒಂದ್ ಈಟ ಹಿಂಗ ಸುತ್ತ ತಿರುಗಿಸ್ಬೇಕಂತೆ, ತಿರುಗಿಸಪ್ಪ.
ತಿರ್ಗಿಸ್ತೀನಿ ತಡಿ, ಒಂದೀಟ.
ಬಂತೇನೈತಿ ಈಗ್ಲೇ ನಾನು ಬರ್ತಾ ಆಯ್ತಪ್ಪ ಒಂದ್ ಚೂರು ಚೂರು ಚೂರು. ಲೋ ಮಂಜ, ಇದು ಯಾಕ ಸರಿನೇ ಹೋಗ್ತಿಲ್ಲ ಕಣಲ್ಲ. ಇದನ್ ಕಿತ್ತಿ ಸರಿಯಾಗಿ ನಾವೇ ಹಾಕ್ಬೇಕತ್ತ.
ಇದು ನಮ್ಮ ಅಜ್ಜಿದು ಸೆಟಪ್ಪನ್ ಬಾಕ್ಸು ಯಾಕ ಸರಿಗಿಲ್ಲ. ಮಾಡ್ತೀನಿ ತಡಿ ಇದನ್ನ. ಈ ಕಡೆಗೆ ಯಾವ್ದು ಈ ಕಡೆಗೆ ಇಕ್ಕಿರೆ ಸರಿ ಹೋಗ್ತೈತೆ ಅಲ್ವೇ?
ಓ ಮಂಜ, ಅದು ವೈರು ಕೆಳಕ್ ಬಿದ್ದೋಗೈತ್ ಕಣೋ, ನೋಡಲ್ಲಿ.
ಅಲ್ವೇ, ನಾನ್ ನೋಡಿಲ್ಲ. ಅದು ವೈರ ಹಾಕ್ಬೇಕು ಅಕ್ಕಿ, ಅದು ಬಂದು ಬಂದು ಹೋಗ್ತಿರೋದು. ಇದನ್ನ ಹಿಡ್ಕೈಲಿ ಹಿಡ್ಕೈಲಿ ಜಗ್ಗನ ಹೇಳ್ತೀನಿ. ತಿರುಗಿಸ್ ತಿರುಗಿಸ್ ಹೇಳ್ತೀನಿ. ಅದು ಸುತ್ತ ತಿರುಗಿಸ್ ತಿರುಗಿಸ್ಬೇಕು ಅದನ್ನ.
ತಿರುಗಿಸ್ತಿದ್ದೀನಿ ಕಣೋ, ತಿರುಗಿಸ್ತಿದ್ದೀನಿ. ಹ್ಮ್ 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 ತಿರುಗಿಸ್ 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 ತಿರುಗಿಸ್. ಹೋತಲ್ಲ ನನ್ ಕುಂಡಿ ಹೋತು. ಏ ಗುಂಡಮ್ಮ, ಹೋತಲ್ಲೇ ನನ್ ಸೊಂಟ, ಹೋತಲ್ಲೇ ನೀಗಿರಲ್ಲೇ ನನ್ ಸೊಂಟನ ನಿನ್ನ ಮೊಮ್ಮಕ್ಳು. ಅಯ್ಯೋ ಅಯ್ಯೋ ದೇವ್ರೇ, ಅಯ್ಯಪ್ಪ, ಅಯ್ಯೋ ದೇವ್ರೇ, ಬಿದ್ದದ್ವಲ್ಲಪ್ಪ.
ಗುಂಡಯ್ಯ, ಏನ್ ಹಿಂಗೆ? ಯಾಕೆ ಹಿಂಗ್ ಬಿದ್ದೋಗ್ಯಾರ? ಏನಾತು?
ಮಂಜ ಎದಳಲ್ಲ, ಯಾಕಲ್ಲ ಏನಾತಲ್ಲ ನಿನಗೆ? ಅದಕ್ಕೆ ನಾನು ಹೇಳಿದ್ದು ಬರ್ಲಿ ಅವರು ಬರತಕ್ಕ ಸುಮ್ಕಿರು ಅಂತ. ಹುಡುಗನೇ ಕಚ್ಚಿದ್ದೆ ನೋಡೀಗ. ಹಾ, ಎಲ್ಲ ಬಿದ್ದೋ ಇರೋದ. ಹಾ, ಏನ್ ಮಾಡೋಣ ಇವಾಗ?